ಬನ್ನಿ ಮಹಾಕಾಳೇಶ್ವರಿ ದೇವಸ್ಥಾನದಲ್ಲಿ ಇಲ್ಲಿ ಹಲವಾರು ದೇವಸ್ಥಾನಗಳ, ಶನಿದೇವರ ದೇವಸ್ಥಾನ ಇದೆ, ಮಹಾಲಕ್ಷ್ಮಿ ದೇವಸ್ಥಾನ ಇದೆ, ಮೇ ಮುಖ್ಯವಾಗಿ ಬನ್ನಿ ಮಹಾಕಾಳೇಶ್ವರಿ ದೇವಸ್ಥಾನ, ವಿಘ್ನೇಶ್ವರ ದೇವಸ್ಥಾನ, ಎಲ್ ಶನೇಶ್ವರ ಸ್ವಾಮಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ, ನಿರಂತರವಾಗಿ ಎಲ್ಲ ದೇವರ ಪೂಜೆಗಳು ನಡೀತಾನೆ ಇರುತ್ತೆ, ಅನ್ನದಾನ ನಡೀತಾ ಇರುತ್ತೆ, ಉತ್ಸವಗಳು ನಡೀತಾ ಇರುತ್ತೆ. ಇದೊಂದು ರೀತಿಯಲ್ಲಿ ನಿರಂತರ ಉತ್ಸವ ನಡೀತಕ್ಕಂಥ ಒಂದು ಸ್ಥಳ. ಇಲ್ಲಿ ನಿರಂತರವಾಗಿ ಪೂಜಾ ಮಹೋತ್ಸವಗಳು ನಡೀತಾ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಅಂಶಿ ಪ್ರಸನ್ನ ಕುಮಾರ್ ಅವರು ಬಂದಿರತಕ್ಕಂಥದ್ದೇ ನಮ್ಮೆಲ್ಲರ ಭಾಗ್ಯ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಅವ್ರು ಹೇಳಿದ್ರು, ಇವತ್ತು ಅವರು ಅನೇ ಹಲವಾರು ಕಾರ್ಯಕ್ರಮಗಳು ಜೊತೆಗೆ ಅವರು ಕನ್ನಡದ ಸಾಹಿತ್ಯ ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹಲವಾರು ಪುಸ್ತಕಗಳನ್ನ, ವಿಶೇಷವಾದಂಥ ಪುಸ್ತಕಗಳನ್ನ, ಯಾರು ಮಾಡಲಿರದಾದಂಥ ಪುಸ್ತಕಗಳನ್ನ ಅವರು ಹೊರತಂದು ಸಮಾಜಕ್ಕೆ ಒಂದು ಹೊಸ ರೀತಿಯ ಹೊಸ ದಿಕ್ಕನ್ನು ಮೂಡಿಸ್ತಾ ಇರ್ತಕ್ಕಂಥ ಪುಸ್ತಕಗಳನ್ನ ಸಮಾಜಕ್ಕೆ ಕೊಟ್ಟಿದ್ದಾರೆ. ಪತ್ರಿಕೆ ಜೊತೆಗೆ ಅವರು ಇದು ಕೂಡ ನಿರಂತರ ಸೇವೆ ನಡೀತಾ ಇದೆ. ಪತ್ರಿಕೆಯಲ್ಲೂ ಕೂಡ ಕಳೆದ ನಲವತ್ತು ವರ್ಷ ಆಯಿತಾ, ಕಳೆದ ನಲವತ್ತು ವರ್ಷಗಳಿಂದ ಕನ್ನಡ ಬಾಬಾ ಪತ್ರಿಕೆ, ಮೈಸೂರು ಪತ್ರಿಕೆ ಇವರ ಮಾರ್ಗದರ್ಶನದಲ್ಲೇ ನಡೀತಾ ಇರ್ತಕ್ಕಂಥದ್ದು. ಅತಿ ಮಟ್ಟಕ್ಕೆ ಕ ಮೈಸೂರು ಕರ್ನಾ ಮೈಸೂರಿನಲ್ಲಿ ಬೆಳೆದಿರ್ಬೇಕಾದ್ರೆ ಅಥವಾ ಈ ಭಾಗದಲ್ಲಿ, ಈ ವಿಭಾಗದಲ್ಲಿ ಬೆಳೆದಿರ್ಬೇಕಾದ್ರೆ ಅದಕ್ಕೆ ಪ್ರಸನ್ನ ಅವರ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಆ ಪತ್ರಿಕೆ ಅವರು ಅಂಥ ಕೊಡುಗೆಯನ್ನು ಕೊಟ್ಕೊಂಡು ಜನಕ್ಕೆ ದಿನನಿತ್ಯ ನಡೀತಕ್ಕಂಥ ಸತ್ಯವನ್ನು ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸ, ಅದು ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಆರ್ಥಿಕವಾದ ವಿಚಾರ ಇರ್ಬೋದು, ಸಮಾಜದಲ್ಲಿ ನಡೀತಕ್ಕಂಥ ಅಂಕುಡೊಂಕುಗಳು, ತಪ್ಪುಗಳು, ಅನೇಕ ದೌರ್ಜನ್ಯಗಳು ಎಲ್ಲನೂ ಕೂಡ ನಿರ್ಭಯವಾಗಿ ಪತ್ರಿಕೆಯಲ್ಲಿ ಹೊರಗೆಡತಕ್ಕಂಥ ಕೆಲ ಕೆಲಸಗಳನ್ನ ಮಾಡಿಕೊಂಡು ಸಮಾಜಕ್ಕೆ ಬೆಳಕನ್ನು ನೀಡ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗೆ ಸಾಹಿತ್ಯ ಲೋಕದಲ್ಲೂ ಕೂಡ ಹೊಸ ದಿಕ್ಕಿನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಯಾರು ಮಾಡಲಾರ್ದಂಥದ್ದು ಬೇರೆ ಬೇರೆ ದಿಕ್ಕಿನಲ್ಲಿ, ಅದು ರಾಜಕಾರಣಿಗಳಿರ್ಬೋದು, ಬೇರೆ ಬೇರೆ ಇರ್ಬೋದು, ಅವರೆಲ್ಲರೂ ಕೂಡ ಅವರ ಬಗ್ಗೆ ಪುಸ್ತಕಗಳನ್ನ ತಂದಿರ್ತಕ್ಕಂಥದ್ದು, ಆ ಇದಕ್ಕೆ ಆ ಥರ ಹೊಸ ಬೆಳಕನ್ನು ಚೆಲ್ತಕ್ಕಂಥ ಕೆಲಸಗಳನ್ನ ಅವರಿಂದ ನಿರಂತರವಾಗಿ ನಡೀತಾ ಇದೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದೇ ಒಂದು ದೊಡ್ಡ ಪುಣ್ಯ. ಹಾಗೆ ರಾಜಣ್ಣವರು ಕೂಡ ಕನ್ನಡ ಸಾಹಿತ್ಯದ ಸೇವೆಯನ್ನು ಮಾಡ್ತಾ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಲಯನ್ಸಲ್ಲಿ ಜಿಲ್ಲಾ ಗವರ್ನರ್ ಕೂಡ ಆಗಿದ್ದಂಥ ನಾಗರಾಜ್ ಬೇಡಿಯವರು ಅವರು ಕೂಡ ಜ ಸಾಹಿತ್ಯ ಸಂಗೀತ ಪರಿಷತ್ತನ್ನು ಮಾಡಿ ಸಂಗೀತದಲ್ಲಿ ಅನೇಕ ಕಲಾವಿದರುಗಳನ್ನೆಲ್ಲ ಒಗ್ಗೂಡಿಸಿ ಅನೇಕ ನಿರಂತರವಾದಂಥ ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಬರ್ತಾ ಇದ್ದಾರೆ. ಲಯನ್ಸಲ್ಲೂ ಕೂಡ ಗವರ್ನರ್ ಆಗಿ ಸೇವೆ ಸಲ್ಲಿಸಂಥದ್ರು. ಲಯನ್ಸ್ ಅಂತ ಸಂಸ್ಥೆನೇ ಸೇವಾ ಸಂಸ್ಥೆ ಅದು. ಅದು ನಾನು ಕೂಡ ಎಂಬತ್ತೈದರಲ್ಲಿ ಚಾರ್ಟರ್ ಮೆಂಬರ್ ಆಗಿ ಅಧ್ಯಕ್ಷ ಕೂಡ ಆಗಿದ್ದೆ. ಹಲವಾರು ಅದರ ಸೇವೆಗಳು ನಿರಂತರವಾಗಿ ಅಲ್ಲಿಂದಲೇ ನಾನು ಆಮೇಲೆ ರಾಜಕೀಯಕ್ಕೆ ಬಂದದ್ದು. ಅಲ್ಲಿ ಅಲ್ಲಿಂದ ಬಂದ ನಂತರ ಅಲ್ಲಿ ಮೇಲೆ ಅದೊಂದು ಮಾರ್ಗದರ್ಶನ ಆಯಿತು ನನಗೆ, ಮೊದಲನೇ ಹಂತ ಆಯಿತು. ಆ ನಂತರ ನಗರ ಪಾಲಿಕೆ ಸದಸ್ಯನಾಗಿ ಇಲ್ಲಿ ತನಕ ಬರೋದಕ್ಕೆ ಅವಕಾಶ ಆಯಿತು. ಲಯನ್ ಅಂತಕ್ಕಂಥದ್ದು ಸೇವಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಹಾಗೆ ಈ ದಿನ ಶಿವರಾತ್ರಿ ಪೂಜೆ ಇಡೀ ದೇಶದಾದ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಶಿವನ ಪೂಜೆ ನಿರಂತರವಾಗಿ ಎಲ್ಲ ಕಡೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಒಂದು ಹನ್ನೆರಡು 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 ಹದಿಮೂರು ದೇವಸ್ಥಾನಕ್ಕೆ ಹೋಗಿದ್ದೆ, ಇನ್ನೊಂದೆರಡು ಹೋಗಬೇಕಾಗಿದೆ. ಎಲ್ಲ ಕಡೆ ಪೂಜಾ ಮಹೋತ್ಸವಗಳು, ಉತ್ಸವಗಳು, ನೃತ್ಯ ಇರ್ಬೋದು, ಸಂಗೀತ ಇರ್ಬೋದು, ಎಲ್ಲ ಕಡೆ ದೇವರನ್ನ ಕಲೆಯ ಮುಖಾಂತರ, ಭಕ್ತಿಯ ಮುಖಾಂತರ, ಭಜನೆಗಳ ಮುಖಾಂತರ, ಗಾನಗಳ ಮುಖಾಂತರ ಆ ಶಿವನನ್ನು ಕಾಣ್ತಕ್ಕಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ಎಲ್ರಿಗೂ ಮತ್ತೊಮ್ಮೆ ನಮ್ಮ ಎಲ್ಲರೂ ಕೂಡ ಒಳ್ಳೆಯ ಕಲಾವಿದರುಗಳು ಇವತ್ತೆಲ್ಲ ಸೇರಿ ಆಡ್ತಾ ಇದ್ದೀರಿ, ಕೇಳಿ ನಮಗೂ ಕೂಡ ಭಾಳಷ್ಟು ಸಂತೋಷ ಆಯಿತು. ಲಕ್ಷ್ಮಣರವರು ಕೂಡ ಗಾಯನ ಕೇಳಿ ಭಾಳ ಸಂತೋಷ ಆಯಿತು. ಎಲ್ರಿಗೂ ಮತ್ತೊಮ್ಮೆ ಶಿವರಾತ್ರಿ ಶುಭಾಶಯ ಹೇಳಿ, ದೇವರ ಸೇವೆ ನಿರಂತರವಾಗಿ ನಡೀತಾ ಇದೆ. ಅವರ ಮಾಡಿದಂಥ ನಮ್ಮ ಮಹಾದೇವ್ ಅವ್ರಿಗೆ ಎಲ್ರಿಗೂ ಕೂಡ, ಎಲ್ಲ ಕಲಾವಿದರುಗಳೆಲ್ಲ ಇದ್ದೀರಿ, ನಿರಂತರವಾಗಿ ಎಲ್ಲ ಕೆಲಸಗಳು ಮಾಡ್ತಾ ಇರ್ತೀರಿ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಜೈ ಕರ್ನಾಟಕ.
ಈಗ ಶ್ರೀಯುತ ಅಂಶಿ ಪ್ರಸನ್ನಕುಮಾರ್ ಅವರು ಒಂದೆರಡು ಮಾತನಾಡಬೇಕು.
ಎಲ್ಲರಿಗೂ ನಮಸ್ಕಾರ ಮತ್ತು ಶಿವರಾತ್ರಿ ಶುಭಾಶಯ.